ನಮಸ್ಕಾರ, ನಾನು Basava Acu Academy healer Manjunath ಕುಷ್ಟಗಿಯಿಂದ.
ನಮಸ್ಕಾರ, ನಾನು Deeparani, Basava Acu Academy healer. Sir ನಮಸ್ತೆ ಸರ್.
ನಮಸ್ತೆ.
Sir, T M class ಅಂದ್ರೆ ಏನು?
TEM class ಅನ್ನೋದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಅಂತ ಹೇಳ್ತೀವಿ.
ಹ್ಞೂ ಹೌದು ಸರ್. ಹಾಗಾದರೆ ಇದು ಎಷ್ಟು ತಿಂಗಳ ಕಾಲ ಇರುತ್ತೆ sir T M class?
T M class ಬಂದು ನಿಮಗೆ ಆರರಿಂದ ಎಂಟು ತಿಂಗಳ ಕಾಲ ಇರುತ್ತೆ ಮೇಡಮ್.
ಇದು ವಾರದ ವಾ ದಿನದ ವಾರದಲ್ಲೇ ಇರುತ್ತೆ ಸರ್, ಏನು ವಾರದಲ್ಲಿ ಎರಡು ದಿನ ಅಥವಾ ಎಂಟು ದಿನ ಈ ಥರ ಏನಾದರೂ ಇರುತ್ತಾ?
ವಾರದಲ್ಲಿ ಮೂರು ದಿವಸ ಇರುತ್ತೆ ಮೇಡಮ್. ಎರಡು ದಿವಸ ನಿಮಗೆ ರೆಕಾರ್ಡಿಂಗ್ ಕ್ಲಾಸಸ್ ಕೊಡ್ತಾರೆ, ಒಂದು ದಿವಸ ಬಸವರಾಜ್ ಸರ್ ನಿಮಗೆ ಲೈವಲ್ಲಿ ಬಂದ್ಬಿಟ್ಟು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಸರ್, ಹಾಗಾದರೆ ನಾವು ಇವಾಗ ಕ್ಲಾಸ್ ಕಲಿತಾ ಇರ್ತೀವಲ್ಲ, ಆ ಟೈಮಲ್ಲಿ ನಮ್ದು ಏನೋ ಒಂದು ಪ್ರಾಬ್ಲಮ್ ಹೊತ್ತಿಂದ ನಾವು ಕ್ಲಾಸಿಗೆ ಅಟೆಂಡ್ ಆಗಿರಲ್ಲ, ಆವಾಗ ನಾವು ಮಿಸ್ ಆಗಲ್ವಾ ಆ ಕ್ಲಾಸ್?
ಹ್ಮ್ ಹ್ಮ್ ಇಲ್ಲ, ನಿಮಗೆ ಒಂದು ವರ್ಷಗಳ ಕಾಲ ಎಲ್ಲ ಕ್ಲಾಸಸ್ದು ರೆಕಾರ್ಡಿಂಗ್ಸ್ ಇರುತ್ತೆ.
ಹ್ಞೂ
ಎಲ್ಲ ಒಂದು ಎಂಬತ್ತರಿಂದ ಎಂಬತ್ತೈದು ಕ್ಲಾಸ್ ತನಕ ಇದು ಕಂಟಿನ್ಯೂ ನಿಮಗೆ ಕ್ಲಾಸಸ್ ಕ್ಲಾಸಸ್ ಇರುತ್ತೆ.
ಹಾಂ
ಅದ್ರದ್ದು ರೆಕಾರ್ಡಿಂಗ್ಸ್ ಎಲ್ಲ ಕೊಡ್ತಾರೆ.
ಹಾಂ ಹಾಂ ಅಂದರೆ ಅದರ ರೆಕಾರ್ಡಿಂಗ್ ನೋಡ್ಕೊಂಡ್ಬಿಟ್ಟು ನಾವು ನಿಧಾನವಾಗಿ ಕಲಿಬೋದು.
ಹಾಂ, ಮತ್ತೆ ನೀವು ಪ್ರ ಕಲಿಬಹುದು. ಹೌದು,
ಹೌದಾ ಸರ್? ಓಕೆ ಸರ್. ಹಂಗಂದ್ರೆ ಇದು ನಾವು ಯಾರೆಲ್ಲ ಕಲಿಬೋದು ಸರ್ ಈ T M class?
T M class ಎಲ್ಲರೂ ಕಲಿಬೋದು ಮೇಡಮ್. ಇವಾಗ ರೀಸೆಂಟಾಗಿ ನಾವು ನೋಡಿದ್ವಿ, ಆರನೇ ಕ್ಲಾಸು ಏಳನೇ ಕ್ಲಾಸಿಂದ ಎಲ್ಲ ಯಾರು ಇದು ಮಾಡಿರ್ತಾರೋ ಅಂಥವರೆಲ್ಲ ಕಲ್ತಿದ್ದಾರೆ.
ಹೌದೌದು ಸರ್, ನಾವು ಕೇಳಿದ್ವಿ ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಹುಡುಗನು ಕಲಿತಾ ಇದ್ದಾನೆ ಅಂತ.
ಹೌದು ಹೌದು,
ಹೌದಾ ಸರ್? ಅಂದರೆ ಇದು ಚಿಕ್ಕ ಮಕ್ಕಳು ಕೂಡ ಕಲಿಬೋದು, ಏಜ್ ಆದವರು ಕೂಡ ಕಲಿಬೋದಾ?
ಕಲಿಬೋದಮ್ಮ, ಕಲಿಬಹುದು.
ಹೌದಾ ಸರ್?
ಹ್ಮ್
ಓಕೆ ಸರ್. ಹಂಗಂದ್ರೆ ನಾವು TEM ಕ್ಲಾಸ್ ಎಲ್ಲ ಮುಗಿತಾ ಇರುತ್ತೆ, ಮುಗಿದ್ಮೇಲೆ ನಾವು ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು ಸರ್?
ಹ್ಮ್ ಮೇಡಮ್ಮ, ಇವಾಗ ನಿಮಗೆ ಬಸವ ಅಕಾಡೆಮಿಲಿ ಏನಂದ್ರೆ ಬರೀ ಕ್ಲಾಸಸ್ ಮಾಡಿ ಬಿಡೋದಿಲ್ಲ, ಪ್ರಾಕ್ಟೀಸ್ಗೆ ಅಂತ ನಮ್ಮ ಹೀಲಿಂಗ್ ಸೆಂಟರ್ಗಳಲ್ಲಿ ನೀವು ಅಲ್ಲಿ ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಬೋದು.
ಹಾಂ
ಇವಾಗ ಸಪೋಸ್ ಎಕ್ಸಾಂಪಲ್ ನಾನೇ ತಗೊಳ್ಳಿ, ನಾನು ಆಫ್ಲೈನ್ ಆಗಿರ್ಬೋದು ಆನ್ಲೈನ್ ಕ್ಲಾಸಸ್ ಮಾಡ್ದಾದ್ಮೇಲೆ ನಾನು ಬಳ್ಳಾರಿ ಬಳ್ಳಾರಿಯಲ್ಲಿ ಹೋಗ್ಬಿಟ್ಟು ಗಂಗಾಧರ್ ಸರ್ ಹತ್ರ ಪ್ರಾಕ್ಟೀಸ್ ಮಾಡ್ತಾ ಬಂದೆ.
ಹಾಂ ಹ್ಞೂ ಹ್ಞೂ ಓಹೋ
ಅದಾದ್ಮೇಲೆ ನೆಕ್ಸ್ಟು ಅವರು ಸಿನ್ನೂರಿಗೆ ಬಂದಾಗ ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದೆ. ಯಾಕಂದ್ರೆ ಅವರು ಅಷ್ಟು ಡೆತ್ ಆಗಿ ಇನ್ನೂ ಪ್ರಾಕ್ಟಿಕಲ್ ಆಗಿ ಇನ್ನೂ ಹೇಳ್ಕೊಟ್ರು ನಮಗೆ.
ಓಕೆ ಸರ್.
ಹ್ಮ್
ಹಂಗಂದ್ರೆ ಇದು TEM ಕ್ಲಾಸಲ್ಲಿ ನಾವು ಏನೆಲ್ಲ ಕಲಿಬೋದು ಸರ್ ಇದರಲ್ಲಿ?
ಈ TEM ಕ್ಲಾಸಲ್ಲಿ ನಿಮಗೆ ಫೈ ಎಲಿಮೆಂಟ್ ಥೇರಿನೂ ಕಲಿಬೋದು.
ಹಾಂ, ಫೈವ್ ಎಲಿಮೆಂಟ್ ಥಿಯರಿ ಅಂದರೆ ಸರ್?
ನಿಮಗೆ ಇವಾಗ ನಿಮಗೆ ಫೈವ್ ಎಲಿಮೆಂಟ್ ಥೇರಿ ಅಲ್ದೇನೆ ಮತ್ತೆ ಏನ್ ಮಾಡ್ಬೋದಪ್ಪ ಅಂದ್ರೆ ನಾಡಿ ಸ್ವರ, ಈಗ pulsediagnosys ಆಗಿರ್ಬೋದು, ಮತ್ತೆ ಟಂಗ್ ಡಯಾಗ್ನೋಸಿಸ್ ಆಗಿರ್ಬೋದು, ಅದ್ರದ್ದೆಲ್ಲ ಮತ್ತೆ ಅಲಾಂಗ್ ವಿತ್ ನಿಮ್ಗೆ ಆರಿಕ್ಯುಲರ್ ಥೆರಪಿ ಸಹ ಹೇಳ್ಕೊಡ್ತಾರೆ ಇದರಲ್ಲಿ.
ಹಾಂ ಹಾಂ ಓಹೋ, ಓಕೆ ಸರ್.
ಹ್ಮ್
ಹಂಗಂದ್ರೆ ಇದರಲ್ಲಿ ನೀವು ಯಾವ ಥರ ಪ್ರಾಕ್ಟೀಸ್ ಮಾಡಿದ್ದೀರಾ, ಎಲ್ಲೆಲ್ಲಿ ಹೋಗಿಬಿಟ್ಟು ಪ್ರಾಕ್ಟೀಸ್ ಮಾಡಿದ್ದೀರಾ?
ಮೇಡಮ್, ನಾನು ಆಲ್ಮೋಸ್ಟ್ ಆಲ್ ಜಾಸ್ತಿ ಅಂದ್ರೆ ಪ್ರಾಕ್ಟೀಸ್ ಮಾಡಿರೋದು ಬಳ್ಳಾರಿಲಿ, ಗಂಗಾಧರ್ ಸರ್ ಜೊತೆನೆ ನಾನು ಬಳ್ಳಾರಿಲಿ ಪ್ರಾಕ್ಟೀಸ್ ಮಾಡಿರೋದು.
ಹಾಂ ಹಾಂ ಹಾಂ
ಅಲ್ಲಿಂದ ನಾನು ಎಕ್ಸ್ಪರ್ಟೈಸ್ ಆಗ್ತಾ ಬಂದೆ. ಯಾಕಂದ್ರೆ ಅಷ್ಟು ಡೆತ್ ಆಗಿ ಅವ್ರು ಇನ್ನೂ ನಂಗೆ ಹೇಳ್ಕೊಟ್ಟಿರೋದು ಮೇಡಮ್.
ಹಾಂ
ಅಲ್ಲಾಯ್ತು, ಮತ್ತೆ ಸಿಂಧನೂರಲ್ಲಾಯ್ತು.
ಓಕೆ ಸರ್. ಹಂಗಂದ್ರೆ ನೀವು ಯಾವ ಯಾವ ಡಿಸೀಸ್ಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ?
ಮೇಡಮ್, ಇವಾಗ ಡಿಸೀಸ್ ಅಂದ್ರೆ ಎಲ್ಲಾ ತರದ್ದು, ಇವಾಗ ಮೊಣಕಾಲು ನೋವು ಆಗಿರ್ಬೋದು, ಶುಗರ್ ಪೇಷಂಟ್ ಆಗಿರ್ಬೋದು, ಕಿಡ್ನಿ ಸ್ಟೋನ್ ಆಗಿರ್ಬೋದು, ಈ ತರ ಎಲ್ಲ ಡಿಸೀಸ್ಗೆ, ಹಲವಾರು ಡಿಸೀಸ್ಗೆಲ್ಲ ನಾವು ಸ್ಕಿನ್ ಪ್ರಾಬ್ಲಮ್ ಆಗಿರೋದು ಸುಮಾರು ಟ್ರೀಟ್ಮೆಂಟ್ ನಾನು ಮಾಡಿದ್ದೇನೆ ಮೇಡಮ್.
ಹ್ಞೂ ಓಕೆ ಸರ್, ಅಂದರೆ ಇವೆಲ್ಲ ಡಿಸೀಸ್ಗಳಿಗೂ ಇದರಲ್ಲಿ ಟ್ರೀಟ್ಮೆಂಟ್ ಇದೆ?
ಇದೆ, ಹೌದು.
ಹೌದು. ಓಕೆ, ನೀವು TEM ಕೋರ್ಸ್ ಕಲ್ತಿದ್ದೀರಲ್ವಾ, ಆವಾಗಿಂದ ನೀವು ವಾರದಲ್ಲಿ ಎಷ್ಟು ಜನ ಪೇಷಂಟ್ನ ನೀವು ಟ್ರೀಟ್ ಮಾಡ್ತಾ ಇರ್ತೀರಾ?
ಮೇಡಮ್, ನಾನು ಇವಾಗ ಮಾಡ್ತಾ ಇರೋದು ಕುಷ್ಟಗಿಯಲ್ಲಿ ಮಾಡ್ತಾ ಇರೋದು.
ಹಾಂ
ವಾರದಲ್ಲಿ ಎರಡು ದಿವಸ ನಾನು ನೋಡ್ತಾ ಇರೋದು.
ಹಾಂ
ಏನಪ್ಪಾ ಅಂದ್ರೆ ಐತವಾರ ಮತ್ತೆ ಗುರುವಾರ ನಾನು ಇಲ್ಲಿ ನೋಡ್ತಾ ಇರೋದು.
ಹಾಂ
ಮಿನಿಮಮ್ ಏನಿಲ್ಲ ಅಂದ್ರೂ ಐತವಾರ ನನಗೆ ಅರವತ್ತರಿಂದ ಎಪ್ಪತ್ತು ಪೇಷಂಟ್ ಬಂದಿರ್ತಾರೆ.
ಹಾಂ
ಗುರುವಾರ ಮತ್ತೆ ಬೇರೆ ಪೇಷಂಟ್ಸ್ಗಳು ಬರ್ತಾರೆ, ಆವಾಗನೂ ಐವತ್ತರಿಂದ ಅರವತ್ತು ಜನ ಬಂದಿರ್ತಾರೆ.
ಓ ಓ ಹಂಗಂದ್ರೆ ಜೀವನ ಮುಂಚೆಗಿಂತ ಈಗ ಇವಾಗ ಹೆಂಗಿದೆ ನಿಮ್ಮದು ಲೈಫು?
ನಾನು ಇವಾಗ ಮುಂಚೆ ಎಲ್ಲ ಕಾಯಿಲೆ ಅಂದ್ರೆ ನಾನು ಸ್ವಲ್ಪ ಭಯ ಪಡ್ತಾ ಇದ್ದೆ, ಬಟ್ ಇವಾಗ ಆ ಥರ ಯಾವುದೂ ಇಲ್ಲ. ಕಾಯಿಲೆ ಅಂದ್ರೆ ನಾನು ಇದೇ ಥರ ಅಂತ ಈಸಿಯಾಗಿ ಡಯಾಗ್ನೋಸ್ ಮಾಡ್ತೀನಿ. ಪೇಷಂಟ್ಗಳಿಗೂ ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮೇಡಮ್.
ಅಂದರೆ ನಿಮ್ಮ ಪ್ರಕಾರ ಕಾಯಿಲೆ ಅಂದರೆ ನಾವು ಹೆದರ್ಬೇಕಿಲ್ಲ ಅಂತ?
ಹೆದರೋ ನೆಸಿಟಿ ಇಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ಹೆದರೋ ನೆಸಿಟಿ ಇಲ್ಲ.
ಹಾಂ.